ಸರ್ಕಾರ ಮಧ್ಯಪ್ರವೇಶಿಸುವುದಿಲ್ಲ. ಈಗ ಮಾಡಿರೋದು ನೀವು ಮಧ್ಯಪ್ರವೇಶನೇ.
ಮಧ್ಯ ಮಧ್ಯ
Which court has directed you to do this? ಬಂದ ಮೇಲೆ ನೀವು ಕೋರ್ಟ್ ಪರ್ಮಿಷನ್ ತಂದಿರ್ಬೋದು.
ಹೌದು,
ಎಲ್ಲಾಗಿದೆ ಇದು? What ever C, ನನ್ನ ಪಾಯಿಂಟು ಅಲ್ಲಿ ಆಗಿಲ್ಲ ಅಂತ ಹೇಳೋ ಪರಿಸ್ಥಿತಿನಲ್ಲಿ ನಾವಿಲ್ಲ, ಅಥವಾ ಆಗಿದೆ ಅಂತ ಹೇಳೋ ಪರಿಸ್ಥಿತಿಲಿ ನಾವಿಲ್ಲ.
ಹ್ಞೂ
ನನಗಂತೂ ಅಯೋಮಯ ಕೂತಿದೆ ಅದೀಗ ಆ ವಿಚಾರದಲ್ಲಿ ಅಲ್ವಾ?
ಹ್ಞೂ ಏನು ಅಂತ ಗೊತ್ತಿಲ್ಲ.
ಇವ್ರು ಹೇಳುತ್ತಿರೋ ಬೀಭತ್ಸಕಾರಿ ವಿಚಾರಗಳು ನಾನು ಹೇಳ್ತಿರೋದು, ನೂರಾರು ಕಳೆ ಬರಗಳಂತೆ, ನೂರಾರು ರೇಪ್ಗಳಂತೆ, ನೂರಾರು ಮರ್ಡರ್ಗಳಂತೆ, ಪ್ರಪಂಚದ ಅತಿ ದೊಡ್ಡ ಘಟನಾವಳಿ ಹಂಗಾರದು.
ಹ್ಞೂ ಹ್ಞೂ ಆಗಿದ್ದೇ ಆದರೆ ಹ್ಞೂ
ಹಂಗಾಗಿದ್ರೆ ಫೇರ್. ಈಗ ಮಧ್ಯಪ್ರವೇಶ ಮಾಡಿದ್ದೇ ನೀವು, ಎಸ್ I T form ಮಾಡಿದ್ದೇ the interference of the government in the dispensation of law and justice ಅಲ್ಲಿ ಇದು. ಆಲ್ ರೈಟ್, ಮಧ್ಯಪ್ರವೇಶ ಮಾಡಲ್ಲ, ಏನು ಮಾಡಲ್ಲ ಅಂದರೆ
ಹ್ಞೂ ಸರ್, ಈಗ ಹದಿಮೂರು ಪಾಯಿಂಟ್ ಇದಾದ ಮೇಲೂ ಮತ್ತೆ ಮತ್ತೆ ತೋರಿಸಿದಷ್ಟು ಅವಕಾಶ ಕೊಡ್ಲಿಕ್ಕಾಗುತ್ತಾ ಸರ್?
ಕೊಡಿ, ಯಾರು ಬೇಡ ಅಂದವರು? ನೆನ್ನೆನೇ ಹೇಳಿದ್ನಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಹಾಂ ಕಳೆ ಬರಹವನ್ನು ತೆಗೆಯುವುದಕ್ಕೆ ಒಂದು ವಿಶೇಷ ಘಟಕವನ್ನು ಸ್ಥಾಪನೆ ಮಾಡುವುದು.
ಹಾಂ, ಓಕೆ, ಹ್ಞೂ ಅದೇ ಕೆಲಸ ಆಗೋದು.
ಹಾಂ, ಅವ್ರ ಕೆಲಸ ಅದೇ. ಅದಕ್ಕೆ ಆ ಹದಿನಾರು ಆರು ಎಸ್ ಪಿಗಳು, ಮೂರು ಡಿ ಐ ಜಿಗಳು, ಒಂದು ಎ ಡಿ ಜಿ, ಒಂದು ಎರಡು ಐ ಜಿಗಳು, ಒಂದು ಹತ್ತು ಎಸ್ ಒಂದು ಹತ್ತು ಡಿ ಎಸ್ ಪಿಗಳು, ಒಂದು ಇಪ್ಪತ್ತೈದು ಇನ್ಸ್ಪೆಕ್ಟರ್ಗಳು ಎಲ್ಲ ಹಾಕ್ಬಿಟ್ಟು ಒಂದು ತಂಡ ಮಾಡಿಬಿಡಿ, ಹೆಣ ತೆಗೆಯುವ ತಂಡ.
ದುಡ್ಡೆಲ್ಲಿಂದ ಬರ್ಬೇಕು ಸರ್?
ಅಯ್ಯಪ್ಪ, ದುಡ್ಡಿನ ಮನೆ ಯಾವನ್ ಕೇಳ್ತಾನ್ರಿ, ಯಾವ್ಯಾವುದಕ್ಕೋ ಖರ್ಚು ಮಾಡ್ತೀವಿ. ಯಾರು ಬಂದು ಕಂಪ್ಲೇಂಟ್ ಕೊಟ್ಟರು ಆಗ ತೆಗಿಯೋದೆ ನಮ್ಮ ಕೆಲಸ ರಾಜ್ಯದಲ್ಲಿ. ತಾ ಬರ್ತಾ ಇರಿ ಕಂಪ್ಲೇಂಟು, ನಾವು ಆಗತ್ತಾಗ ತೆಗಿತಾ ಇರ್ತೀವಿ. Somebody should go to court. ಈ ಪ್ರಕರಣದಲ್ಲಿ ನಾಳೆ ಹೆಚ್ಚು ಕಡಿಮೆ ಮಾಡ್ತಾ ಹೋದ್ರೆ ಇವ್ರುಗಳು ಹೇಗೆ ಅಂತ ಹೇಳ್ತೀನಿ. ಅವ್ರು ಹೇಳಿದ್ದನ್ನು ತೆಗೀರಿ, that's okay, fair, ತೆಗಿಬೇಕು. ಯಾಕಂದರೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀರಿ.
ಹೌದು,
ಸ್ಟಾರ್ಟ್ ಸರಿನೋ ತಪ್ಪೋ ಬೇರೆ ವಿಚಾರ, ಅದು ಆಮೇಲೆ ನೋಡೋಣ ಬೇಕಾರೆ, ಬಟ್ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀರಿ.
ಹ್ಞೂ ಹ್ಞೂ
ಸಿ, ಈ ವ್ಯಕ್ತಿ ಹೇಳಿದ್ದ ಜಾಗಗಳಲ್ಲಿ ತೆಗಿಬೇಕೇ ಹೊರತು ನಾಳೆ ನಿನ್ನೆ ಯಾರೋ ಲೈಡರ್ ಟೆಕ್ನಾಲಜಿ ಎಲ್ಲ ಬೇಕು ಅಂತಿದ್ರಲ್ಲ, ಹಂಗಾಗಲ್ಲ ತೆಗಿಯಕ್ಕೆ.
ಹ್ಞೂ ಹ್ಞೂ ಹೌದು ಕೇಳಿ.
ನೀವು ಯಾವ್ಯಾವುದೋ ಟೆಕ್ನಾಲಜಿಲಿ ಸಾವಿರಾರು ಶವ ಸಿಕ್ಬೋದು, ಯಾರದ್ದೋ ಶವ ತೆಗಿಯಕ್ಕೆ ನಿಮ್ಗೆ ಯಾರು ಹಕ್ಕು ಕೊಡೋರು?
ಮತ್ತು ನೀವೇ ಮಾಡಿದ್ದು ಅನ್ನೋದೇ.
ಆತ ಹೇಳಿದ್ದ ಜಾಗದಲ್ಲಿ ತೆಗೆದಿದ್ದು ಸರಿ.
ಹ್ಞೂ
That there are Supreme Court judgments ಇದೆ, ಹೈಕೋರ್ಟ್ ಜಡ್ಜ್ಮೆಂಟ್ಸ್ ಇದೆ. Exhumation of body, exhumation of body ಆದಮೇಲೆ ಅದನ್ನು ವಾಪಸ್ ಒಳಗೆ ಹಾಕೋ ರೀತಿ ಏನು, ಹೇಗೆ ಗೌರವದಿಂದ ಅದನ್ನು ಮಾಡಬೇಕು ಅನ್ನೋದಕ್ಕೆಲ್ಲ ಇದೆ.
ಹ್ಞೂ ಹ್ಞೂ
ಲೈಡರ್ ಹಾಕ್ಬಿಟ್ಟು ನೀವು ಮೂರು ಸಾವಿರ ಬಾಡಿಯಲ್ಲಿ ಕಾಣಿಸ್ತಾ ಇದ್ವಾಗ್ತಾ ಇದೆ, ಅಲ್ಲ ಮೂರು ಸಾವಿರ ಬಾಡಿ ಎತ್ತಬೇಕು ಅಂದ್ರೆ ಯಾವನ್ ಯಾವಂತ ಬಾಡಿ ಮುಟ್ಟಕ್ಕೆ ನಿಮ್ಗೆ ಯಾವನ್ಗೂ ಪರ್ಮಿಷನ್ ಇಲ್ಲ.
ಅದನ್ನ ಈ ವ್ಯಕ್ತಿನೇ ಉಳಿರೋದು ಅನ್ನೋ,
It's an insult to that family.
ಈ ವ್ಯಕ್ತಿನೇ ಊತಾಕಿರೋದು ಅನ್ನೋದಕ್ಕೆ ಏನು ಸಾಕ್ಷ್ಯ ಈಗ?
ಆ ಆ ವ್ಯಕ್ತಿ ಹೇಳಿದ ಜಾಗದಲ್ಲಿ ಮಾತ್ರ ಆಗಬೇಕು. ಈಗ ಹದಿಮೂರು ಜಾಗ ಆಗಿದೆ, ಎಷ್ಟು ಜಾಗ ಒಂದು ತೀರ್ಮಾನಕ್ಕೆ ಬರಬೇಕು ಅಧಿಕಾರಿಗಳು. ಇಲ್ಲ ಆ ವ್ಯಕ್ತಿನಾದರೂ ಬರಬೇಕು, ಯಾರೋ ಒಬ್ಬರು ಬರಬೇಕು.
ಈಗ ಹ್ಞೂ ಹ್ಞೂ ಹ್ಞೂ
ಈಗ ಇಲ್ಲಿ ಎಟರ್ನಲ್ಲಿ ಮಾಡ್ಕೊಂಡು ಕೂರಕ್ಕಾಗಲ್ಲ ಈ ಕೆಲಸನ.
ಹೌದು, ಎಲ್ಲಿವರೆಗೂ ಮಾಡ್ತಾ ಕೂರಕ್ಕಾಗುತ್ತೆ?
ಹಾಂ, ಹಂಗಾಗಲ್ಲ.
ಆಮೇಲೆ ಈಗ ಇವ್ರು ಯಾರೋ ದೂರದ ಕೊಟ್ಟಿದ್ದಾರೆ, ಅದನ್ನು ಎಸ್ ಐ ಟಿಗೆ ಸೇರಿಸಿದ್ದಾರೆ ಸರ್.
ಅದು ಆ್ಯಕ್ಚುಲಿ ಸೇರಿಸ್ಬೇಕಾಗಿರಲಿಲ್ಲ. ಮಾನ್ಯ ಡಿ ಜಿ ಸಾಹೇಬರು ಯಾರು ಒತ್ತಡಕ್ಕೆ ಒಳಗಾಕೊಂಡು ಇದನ್ನು ಮಾಡಿದಾರೋ ನಂಗೆ ಗೊತ್ತಿಲ್ಲ. ಸೇರಿಸ್ಲಿ ಬಿಡ್ರಿ. ಈಗ ಹದಿಮೂರು ಜಾಗ ತೆಗೆದಾಗ ಇನ್ನೊಂದು ಎರಡು ಜಾಗ ತೆಗೆದು ಇದ್ಯಾವುದೋ ಒಂದು ಸೇರಿಸಿದ್ದು ಒಂದು ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಏನು ದೊಡ್ಡ ಕೆಲಸ ಆಗೋಗ್ಲಿ ಬಿಡಿ.
ಅಲ್ಲ, ಈ ಕಾ
ಮಾಡದಿದ್ದು ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂದರೆ, ಮಾಡದೇ ಇದ್ದರೆ ಅದೇ ಮುಚ್ಚಿಡ್ತಾ ಇದ್ದಾರೆ, ಅದೇ ಅಂತ ಸ್ಟಾರ್ಟ್ ಮಾಡ್ತಿದ್ದಾರೆ.
ಅದೇ ಸತ್ಯ ಅನ್ನೋದು.
ಹಾಗಾಗಿ ಮಾಡಲಿ ಬಿಡಿ, ಏನಿದೆ ಬಿಗ್ಗಲ್ಲಿ ಆಯ್ತು, ಅದು ನಡೆದೋಗ್ಬಿಡ್ಲಿ investigation. If it is true ಹೊರಗೆ ಬರಲಿ,
ಅಲ್ಲ, ಇದೇ ಕಾರಣ ಇಟ್ಕೊಂಡು ಇನ್ನಾಲ್ಕು ಜನ ಬರ್ತಾರೆ ಸರ್.
ಬರಲಿ, ಅವಾಗ ನೋಡೋಣ. ಅದನ್ನು ನನಗೆ ಹೇಳಿದ್ದೀನಿ, ಆ ಬೂತ್ಗಳು ಎದ್ದು ಬರಲಿ, ಆವಾಗ ಅವಾಗ ಮಾತಾಡೋಣ ಪರಮೇಶ್ವರ್ ಅವ್ರಿಗೆ ಅಥವಾ ಈ ಸಿದ್ದರಾಮಯ್ಯನವ್ರಿಗೆ ಅಥವಾ ಯಾರ್ಯಾರು ಪ್ರಚಂಡವಾದಿಗಳಿದ್ದಾರೆ ಅವ್ರಿಗೆ.
ಹ್ಞೂ ಹ್ಞೂ ಆ ದಿನ ಬಂದಾಗ ಮಾತಾಡೋದು.
ಹಾಂ, ಬಂದಾಗ ಮಾತಾಡೋಣ ಅದನ್ನ, ಈಗ ಕೇಳಬೇಕು.